ಎಪ್ಪತ್ತೊಂಬತ್ತನೆಯ ಸ್ವಾತಂತ್ರ್ಯೋತ್ಸವದ ಒಂದು ಶುಭ ಸಂದರ್ಭ.
ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವದ ಶುಭಕಾಮನೆಗಳು ಎಲ್ಲ ಸ್ನೇಹಿತರಿಗೆ.
ಇವತ್ತು ನಮ್ಮ ಏರಿಯಾದ ಎಮ್ ಎಲ್ ಎ ಅವರು ಬಂದು ಆಶೀರ್ವಾದ ಮಾಡಿ ಹೋಗಿ ಪುಷ್ಪಾರ್ಚನೆ ಮಾಡಿ ಹೋದರು. ನಂದು ರಮೇಶ್ ಶೆಟ್ಟಿ ಅಂತ. ನಮ್ಮ ದೇಶಕ್ಕೆ ಸ್ವತಂತ್ರ ಬಂದು ಎಪ್ಪತ್ತೊಂಬತ್ತು ವರ್ಷದ ಒಂದು ಹಬ್ಬದ ವಾತಾವರಣ, ಸಂಭ್ರಮದ ವಾತಾವರಣ. ಆ ಕಾರಣದಿಂದ ನಮ್ಮ ಒಂದು ನಮ್ಮ ಶ್ರೀನಿವಾಸ ಹೋಟ್ಲು ನಮ್ಮ ಇಲ್ಲಿ ಬರುವ ಒಂದು ಕಸ್ಟಮರ್ ಅಂದರೆ ನಮ್ಮ ಗ್ರಾಹಕರು ಭಾಳ ಜನ ನಮ್ಮ ಸ್ನೇಹಿತರಿರುವುದರಿಂದ ಅವರು ಭಾಳ ಪ್ರೀತಿಯಿಂದ ಹಣ ಇಲ್ಲಿ ನಾವು ಒಂದು ಕಾರ್ಯಕ್ರಮವನ್ನು ಇದನ್ನು ಆಚರಣೆ ಮಾಡಬೇಕು, ನಮ್ಮ ದೇಶ ನಮ್ಮ ನಮಗೆ ನಮ್ಮ ದೇಶವೇ ಅಭಿಮಾನ, ಅದರ ಪರವಾಗಿ ನಾವು ಇದನ್ನೊಂದು ಸಾಂಕೇತಿಕ ರೂಪದಲ್ಲಿ ಮಾಡಲೇಬೇಕು ಅನ್ನುವ ಒಂದು ಎಲ್ಲರ ಆಶಯ ಮೇರೆಗೆ ಅಂದರೆ ಶ್ರೀನಿವಾಸ ದ ಗೆಳೆಯರ ಬಳಗ ಅಂತೇಳಿ ಒಂದು ನಾವು ಇಲ್ಲೊಂದು ಇದು ಮಾಡ್ಕೊಂಡಿದ್ವಿ, ಮಾಡಿದ್ದಾರೆ ನಮ್ಮ ಗ್ರಾಹಕ ಸ್ನೇಹಿತರು ಗ್ರಾಹ ಗ್ರಾಹಕರು ಸೇರಿಕೊಂಡು ಅವರೆಲ್ಲ ಸಹಕಾರದಿಂದ ನಾವು ಒಂದು ಪ್ರತಿ ವರ್ಷ ಮಾಡ್ತಾ ಇದ್ದೀವಿ. ಇದು ಎಪ್ಪತ್ತೊಂಬತ್ತನೆಯ ಸ್ವಾತಂತ್ರ್ಯೋತ್ಸವದ ಒಂದು ಶುಭ ಸಂದರ್ಭ. ಇವತ್ತು ನಮ್ಮ ಏರಿಯಾದ ಎಮ್ ಎಲ್ ಎ ಅವರು ಬಂದು ಆಶೀರ್ವಾದ ಮಾಡಿ ಹೋಗಿ ಪುಷ್ಪಾರ್ಚನೆ ಮಾಡಿ ಹೋದರು. ಆಮೇಲೆ ಇನ್ನು ಕೆಲವು ಗಣ್ಯ ವ್ಯಕ್ತಿಗಳು ಬಂದಿದ್ದಾರೆ ಇಲ್ಲಿಗೆ. ಬಂದು ಅವರ ಟೈಮಿಗೆ ಬಂದುಬಿಟ್ಟು ಇಲ್ಲಿ ಸಿಹಿ ಹಂಗೆ ನಾವು ಸಿಹಿ ತಿಂಡಿ ವಿತರಣೆ ಮಾಡಿದ್ವಿ. ಒಂದು ಸಾವಿರ ಜನಕ್ಕೆ ಸಿಹಿ ತಿಂಡಿ ವಿತರಣೆ ಮಾಡುವ ಒಂದು ಇದನ್ನು ಹಮ್ಮಿಕೊಂಡಿದ್ವಿ. ಎಲ್ಲ ಸ್ನೇಹಿತರ ಬಳಗದಿಂದ ಎಲ್ಲರೂ ತುಂಬ ಸಹಕಾರ ಕೊಟ್ಟಿದ್ದಾರೆ. ಇದು ನಮ್ಮ ದೇಶ ಉಳಿಬೇಕು, ಇದನ್ನು ನಾವು ಗೌರವಿಸಬೇಕು ಅನ್ನೋದೇ ನಮ್ಮ ಉದ್ದೇಶ, ಬಿಟ್ಟರೆ ಬೇರೆ ಏನಿಲ್ಲ ಇದರಲ್ಲಿ. ನಮ್ಮ ದೇಶದ ಒಂದು ಹೆಮ್ಮೆ ಇದು. ಸ್ವಾತಂತ್ರ್ಯ ಬಂದು ಎಪ್ಪತ್ತೊಂಬತ್ತು ವರ್ಷ ಆಗಿದೆ. ಎಲ್ಲ ಸ್ನೇಹಿತರು ಭಾಳ ವಿಜೃಂಭಣೆಯಿಂದ ನಾವು ಇದನ್ನು ಆಚರಣೆ ಮಾಡಿದ್ವಿ. ಹಿಂಗೆ ಎಲ್ಲರೂ ಮಾಡಲಿ, ಮುಂದೆ ಮಾಡುವಂಥ ಶಕ್ತಿಯನ್ನು ಎಲ್ಲರೂ ಕೊಡಲಿ ಅಂತೇಳಿ ನನ್ನ ಒಂದು ಆಸೆ.
ಸರ್, ನೀವು ಎಷ್ಟು ವರ್ಷದಿಂದ ಮಾಡ್ಕೊಂಡ್ ಬರ್ತಾ ಇದ್ದೀರಿ ಸರ್?
ನಾವೊಂದು ಹತ್ತು ವರ್ಷದಿಂದ ಮಾಡ್ತಾ ಇದ್ವಿ ಇಲ್ಲಿ. ಸ್ವಾತಂತ್ರ್ಯೋತ್ಸವ ಮಾಡ್ತೀವಿ, ಕನ್ನಡ ರಾಜ್ಯೋತ್ಸವ ಮಾಡ್ತೀವಿ, ಹಾಗೆ ರಾಮನವಮಿ ಒಂದು ಮೂರು ಕಾರ್ಯಕ್ರಮ ನಮ್ಮ ಈ ಸ್ನೇಹಿತರ ಬಳಗದ ವತಿಯಿಂದ ಇಲ್ಲಿ ನಾವು ಮಾಡ್ತಾ ಇದ್ವಿ. ಇದಕ್ಕೆಲ್ಲರೂ ಎಲ್ಲರೂ ಗಣರಾಜ್ಯೋತ್ಸವ ಮಾಡ್ತೀವಿ. ಎಲ್ಲರೂ ಭಾಳ ಸಹಕಾರ ಕೊಡ್ತಾರೆ ಎಲ್ಲರೂ. ಆ ಸಹಕಾರದಿಂದ ನಾವು ಇಲ್ಲಿ ಮಾಡೋಕ್ಕಾಗತ್ತೆ, ನಾವು ಒಬ್ಬೊಬ್ರದ್ದು ಮಾಡೋಕ್ಕಾಗಲ್ಲ. ಸ್ನೇಹಿತರು ಹಿರಿಯರು ಇದ್ದಾರೆ ನೋಡಿ, ಹಿರಿಯರು ಮಾಧವನ್ನ ತುಂಬ ಜನ ಇದ್ದಾರೆ. ಹಿರಿಯರೆಲ್ಲ ಸೇರಿ ಹಿರಿಯರು ಕಿರಿಯರನ್ನು ಇದು ಯಾವುದೇ ಪಕ್ಷ ಭೇದ ಇಲ್ಲದೆ ನಾವು ಇಲ್ಲಿ ಪ್ರತಿಯೊಂದನ್ನು ಮಾಡ್ತೀವಿ. ಇಲ್ಲಿ ನಮ್ಮ ಒಂದು ಸ್ನೇಹಿತರ ಬಳಗ ಚೆನ್ನಾಗಿರೋದ್ರಿಂದ ನಮಗೆ ಇದು ಮಾಡೋಕ್ಕೆ ಅನುಕೂಲ ಆಗ್ತಾಯಿದೆ. ಅದಕ್ಕೆ ಎಲ್ಲರೂ ಸಹಕಾರ ಕೊಡ್ತಾರೆ. ಅವರು ಇವರು ಅನ್ನೋದೇ ಹೆಸರು ತಪ್ಪಾಗತ್ತೆ. ಭಾಳ ಖುಷಿ ಆಗುತ್ತೆ ನಮಗೆ ಇಲ್ಲಿ ಮಾಡೋಕ್ಕೆ. ಇಲ್ಲಿ ಇವತ್ತೇನಿಲ್ಲ, ಬೆಳಗ್ಗೆ ಒಂದು ಒಂಬತ್ತುವರೆ ಗಂಟೆಗೆ ಧ್ವಜಾರೋಹಣ ಮಾಡಿ ಪುಷ್ಪಾರ್ಚನೆ ಮಾಡಿಬಿಟ್ಟು ಸಿಹಿ ತಿಂಡಿ ವಿತರಣೆ ಮಾಡಿ ಸಿಹಿ ಹಂಚಿದ್ವಿ. ಸಿಹಿ ಹಂಚಿದಾದ್ಮೇಲೆ ಅಲ್ಲಿ ಒಂದು ಪ್ರೊಸೆಷನ್ ಇತ್ತು, ಅದೊಂದು ಚಿಕ್ಕದಾಗಿ ಮಾಡಿದ್ವಿ. ಆಮೇಲೆ ಇಲ್ಲೇ ಎಲ್ಲ ಬಂದವರಿಗೆಲ್ಲ ಸಿಹಿ ತಿಂಡಿ ಹಂಚಿ ಇದು ಮಾಡಿ ಸಂತೋಷ ಪಟ್ವಿ ಎಲ್ಲ. ಅಲ್ಲ, ಮೋದಿ ಅವರು ದೇಶದ ಪ್ರಧಾನಿ, ಅವರು ಒಬ್ಬ ಒಂದು ಪಕ್ಷಕ್ಕೆ ಸಂಬಂಧಪಟ್ಟ ವ್ಯಕ್ತಿ ಅಲ್ಲ ನನ್ನ ಅನಿಸಿಕೆ. ಅವ್ರು ಯಾವ ಕಾರ್ಯಕ್ರಮ ಆದರೂ ಅವ್ರ ಪ್ರಧಾನಿ ಅವರ ಪ್ರೋಟೋಕಾಲ್ ಪ್ರಕಾರ ಬಂದು ಅವ್ರು ಮಾಡೋದು ಅವರ ಪದ್ಧತಿ ಇದೆ. ಆ ಪ್ರಕಾರ ಬಂದು ಮಾಡಿದ್ದಾರೆ, ಭಾಳ ಖುಷಿ ಆಯಿತು. ಬಟ್ ಅವ್ರು ನಮಗೆ ಹೋಗೋಕ್ಕಾಗಿಲ್ಲ ಕಾರಣಾಂತರದಿಂದ. ಅವರು ಬಿಡಿ, ಅವರಿಗೆ ಅಭಿಮಾನಿ ಆ ಪಕ್ಷ ಈ ಪಕ್ಷ ಅನ್ನೋದಿಲ್ಲ, ಎಲ್ಲ ಪಕ್ಷದವರು ಅಭಿಮಾನಿಗಳಿರ್ತಾರೆ ಅವರು. ಯಾಕಂದರೆ ಅವರು ದೇಶದ ಪ್ರಧಾನಿ, ಅದು ಪಕ್ಷದ ಇವತ್ತಿನ ನಾವು ಗುರುತಿಸೋಕ್ಕಾಗಲ್ಲ. ಅವರು ದೇಶ ಪ್ರಧಾನಿ ಆಗಿರೋದ್ರಿಂದ ಅವರು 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 ಯಾವ್ದು ಮಾಡಬೇಕು ಅದು ಅವ್ರು ಬಂದು ಮಾಡ್ತಾರೆ. ಅದು ಯಾವ ಪಕ್ಷ ಇರಲಿ ಅವ್ರು ಕರೆದು ಅವ್ರ ಕೈಯಿಂದ ಮಾಡಿಸ್ತಾರೆ. ಅದು ನಮಗೆ ಭಾಳ ಹೆಮ್ಮೆ. ಪ್ರಧಾನಿ ಅಲ್ಲಿ ಮೋದಿ ಅಂತ ಇರೋದೇ ಒಂದು ದೊಡ್ಡ ಹೆಮ್ಮೆ ವಿಷಯ ನಮಗೆಲ್ಲ, ದೇಶಕ್ಕೇ ಒಂದು ಹೆಮ್ಮೆ ಅವರು. ಎಲ್ಲರೂ ಇದನ್ನು ಆಚರಣೆ ಮಾಡಬೇಕು. ವರ್ಷಕ್ಕೊಂದ್ಸಲ ನಮ್ಮ ಬರೋದನ್ನು ನಮಗೆ ಸ್ವತಂತ್ರ ಬಂದ ಆಗಿಂದ ಅದನ್ನು ಮೊದಲು ಮಾಡ್ಕೊಂಡು ಬಂದಿದ್ದಾರೆ. ಇನ್ನು ಮುಂದೆ ಇದಕ್ಕೆ ಜಾಸ್ತಿಯಾಗಿ ಮಾಡಬೇಕು ಅನ್ನೋದು ನನ್ನ ಆಸೆ. ಮಾಡ್ತಾ ಇದ್ದಾರೆ, ಆದಷ್ಟು ಮಾಡ್ತಾ ಇದ್ದಾರೆ. ನಾವು ನೋಡೋಣ, ನಮಗೆ ಸಾಧ್ಯವಾದಷ್ಟು ನಾವು ಮಾಡ್ತೀವಿ. ನಮ್ಮ ಕಡೆಯಿಂದ ಏನೇನೆಲ್ಲ ಆಗುತ್ತೆ ಅದನ್ನು ನಾವು ಕಿಂಚಿತ್ ಸೇವೆಗಳನ್ನು ಮಾಡ್ತಾ ಇದ್ದೀವಿ ಈ ಜಾ ಈ ಜಾಗದಿಂದ. ಅದಕ್ಕೆಲ್ಲ ನಮ್ಮ ಹಿರಿಯರ ಸಹಕಾರ ಇದೆ, ಗೆಳೆಯರ ಬಳಗ ದೊಡ್ಡದಾಗಿದೆ. ಹಾಗಾಗಿ ನಾವು ಅದನ್ನು ಹಮ್ಮಿಕೊಂಡಿದ್ವಿ ಇಲ್ಲಿ. ಗೌರಿ ಗಣೇಶ ಹಬ್ಬನು ನಮ್ಮ ದೇಶದ ನಾಡ ಹಬ್ಬ, ದೊಡ್ಡ ಹಬ್ಬ ಅದು. ಗೌರಿ ಗಣೇಶ ಹಬ್ಬನು ಈಗ ಸದ್ಯಕ್ಕೆ ಬರುವುದರಿಂದ ಅದು ನಮ್ಮ ದೇಶದ ದೊಡ್ಡ ನಾಡ ಹಬ್ಬ. ಅದನ್ನು ಎಲ್ಲರೂ ಯುವಕ ಈಗ ಯುವ ಪೀಳಿಗೆ ಭಾಳ ಮುಂದೆ ಬರ್ತಾ ಇದ್ದಾರೆ. ನಾಡ ಹಬ್ಬ ಮಾಡೋಕ್ಕೆ ಭಾಳ ಯುವಕರು ಗಣೇಶ ಹಬ್ಬ ಮಾಡೋಕ್ಕೆ ಎಲ್ಲ ಗಲ್ಲಿ ಗಲ್ಲಿಯಲ್ಲೂ ಮಾಡ್ತಾ ಇದ್ದಾರೆ. ಭಾಳ ಖುಷಿ ಆಗ್ತಾ ಇದೆ. ಅದಕ್ಕೂ ಆದ ಸಹಕಾರಗಳನ್ನು ನಮ್ಮ ಕಡೆಯಿಂದ ಮಾಡ್ತೀವಿ, ನಮ್ಮ ಗೆಳೆಯರ ಭಾಗ ಎಲ್ಲೂ ಮಾಡ್ತೀವಿ. ನಾವು ಮಾತ್ರ ಅದನ್ನು ಇಲ್ಲಿ ಮಾಡೋಕ್ಕಾಗೋದಿಲ್ಲ, ಕಾರಣಾಂತರದಿಂದ ಮಾಡೋಕ್ಕಾಗಲ್ಲ. ನಾವು ಒಂದು ವ್ಯಾಪಾರ ಜಾಗದ ಇರೋದ್ರಿಂದ ಮಾಡೋಕ್ಕಾಗಲ್ಲ. ಮಾಡುವವರಿಗೆ ನಮ್ಮ ಸಹಕಾರ ಇದೆ, ಮಾಡ್ತಾ ಇದ್ದೀವಿ ಅದನ್ನು.
ನಾನು ಮಹೇಶ್ ಅಂತೇಳಿ. ಮೊದಲನೆಗೆ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವದ ಶುಭಕಾಮನೆಗಳು ಎಲ್ಲ ಸ್ನೇಹಿತರಿಗೆ. ಈ ದಿನ ವಿಶೇಷವಾಗಿ ಹನುಮಂತ ನಗರದ ನಮ್ಮ ಶ್ರೀನಿವಾಸ್ ಉಪಹಾರ ಹೋಟೆಲ ಮುಂಭಾಗದಲ್ಲಿ ಧ್ವಜಾರೋಹಣ ಕಾರ್ಯಕ್ರಮವನ್ನು ನೆರವೇರಿಸಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಬಹಳ ಸ್ಫೂರ್ತಿದಾಯಕವಾಗಿ ನಮಗೆ ಪ್ರೋತ್ಸಾಹ ನೀಡಿರುವವರು ನಮ್ಮ ಈ ಹೋಟೆಲ್ನ ಮಾಲೀಕರು ರಮೇಶ್ರವರು. ಅವರು ಇಲ್ಲಿಯವರೆಗೆ ನಾವು ನೋಡಿರೋ ಈ ಇಪ್ಪತ್ತು ವರ್ಷದಲ್ಲಿ ಅವರು ಹೋಟ್ಲ್ ಮಾಲೀಕರ ರೀತಿ ಇಲ್ಲಿ ಯಾವತ್ತೂ ವರ್ತಿಸಲಿಲ್ಲ. ಎಲ್ಲ ನಮ್ಮ ಸ್ನೇಹಿತರ ಹಾಗೆ, ಮತ್ತು ಅವರು ಹೇಳಿದಾಗೆ ಶ್ರೀನಿವಾಸ ಗೆಳೆಯರ ಬಳಗನೇ ಆಗಿದೆ. ಅದು ಶ್ರೀನಿವಾಸ ಉಪಹಾರ ಗೆಳೆಯರ ಬಳಗ ಆಗಿದೆ. ಬೆಂಗಳೂರಿನಲ್ಲಿ ಸಾಕಷ್ಟು ನಾವು ಹೋಟೆಲ್ಗಳನ್ನು ಮತ್ತು ಭಾಳಷ್ಟು ಉದ್ದಿಮೆಗಳನ್ನು ನೋಡಿದ್ದೀವಿ. ಎಲ್ಲೂ ಆ ಮಾಲೀಕರು ಇಷ್ಟು ಸ್ನೇಹಪೂರ್ವಕವಾಗಿ ಇದ್ದದ್ದು ನಾವು ಕಾಣಲಿಲ್ಲ. ಅದು ಮೊದಲನೆಯ ವಿಷಯ ನಮಗೆ. ಅವರು ನಮ್ಮಲ್ಲಿ ಬೆಳಿ ಬೆರೀಲಿಕ್ಕೆ ಬರೀ ನಾವೇ ಅಂತಲ್ಲ, ಬರ್ತಕ್ಕಂಥ ಪ್ರತಿ ಗ್ರಾಹಕರೊಂದಿಗೂ ಅವರು ನಗುಮುಖದ ಸ್ವಾಗತ ಮತ್ತು ಅಚ್ಚುಕಟ್ಟಾಗಿ ಅವ್ರಿಗೆ ಸೇವೆ ಸಲ್ಲಿಸುವಂಥದ್ದು ನಡ್ಸ್ಕೊಂಡು ಬಂದಿದ್ದಾರೆ. ಅದು ಅವ್ರ ದೊಡ್ಡ ಗುಣ. ಆದರೆ ಅವರ ಇದ್ರ ಒಂದು ಸೇವಾ ಮನೋಭಾವದಿಂದ ಪ್ರತಿ ವರ್ಷ ಗಣೇಶ ಹಬ್ಬ ಆಗ್ಬೋದು, ರಾಜ್ಯೋತ್ಸವ ಆಗ್ಬೋದು, ಮತ್ತು ಪ್ರತಿ ತಿಂಗಳು ನಮ್ಮ ಸ್ನೇಹಿತರಲ್ಲಿ ಯಾರದೇ ಹುಟ್ಟುಹಬ್ಬ ಇರಲಿ ಬಹಳ ಸಂಭ್ರಮದಿಂದ ಅವರ ಹೋಟೆಲ್ ಮುಂಭಾಗದಲ್ಲಿ ಆಚರಿಸಲಿಕ್ಕೆ ಅವಕಾಶ ಮಾಡಿದ್ದಾರೆ. ಮತ್ತು ಅವರು ಕೂಡ ನಮ್ಮ ಜೊತೆ ಇದ್ದು ಆಚರಣೆಯಲ್ಲಿ ಪಾಲ್ಗೊಳ್ತಾರೆ. ಅದು ನಮಗೊಂದು ಹುಮ್ಮಸ್ಸು, ನಮ್ಮ ಜೊತೆ ಎಷ್ಟು ಜನ ಇದ್ದಾರೆ, ನಮ್ಮ ಸ್ನೇಹಿತರು ಇಷ್ಟು ಇದೆ, ನಮ್ಮ ಬಳಗ ಹೇಗಿದೆ ಅನ್ನೋದೇ ಒಂದು ನಮಗೆ ಧೈರ್ಯ, ಹುಮ್ಮಸ್ಸು. ಅದನ್ನು ಕಲ್ಪಿಸಿದ್ದಾರೆ ರಮೇಶ್ ಅಣ್ಣ ಅವರು. ಇನ್ನು ಎರಡನೆಯದಾಗಿ ಯುವಕರು ಭಾಳಷ್ಟು ಇಲ್ಲಿ ಪ್ರಯತ್ನಪೂರ್ವಕವಾಗಿ ಪಾಲ್ಗೊಳ್ತಾ ಇದ್ದಾರೆ. ಅದಕ್ಕೂ ಕಾರಣ ನಮ್ಮ ರಮೇಶ್ ಅವರೇ. ಇಲ್ಲಿ ಎಲ್ಲ ವಯೋಮಾನದವರು, ಹಿರಿಯ ನಾಗರಿಕರಾಗಿರ್ಬೋದು, ಮಧ್ಯವಯಸ್ಕರಾಗಿರ್ಬೋದು, ಸಣ್ಣ ಈಗ ಬರ್ತಕ್ಕಂಥ ಯುವಕರಾಗಿರ್ಬೋದು, ಎಲ್ಲರೂ ಭಾಗವಹಿಸ್ತಾ ಇದ್ದಾರೆ ಈಗ ಶ್ರೀನಿವಾಸ ಗೆಳೆಯರ ಬಳಗದಲ್ಲಿ. ಅದೊಂದು ಹೆಮ್ಮೆಯ ವಿಷಯ. ಇನ್ನು ಈ ಸ್ವತಂತ್ರೋತ್ಸವ ಎಲ್ಲರಿಗೂ ಸುಖ, ಶಾಂತಿ, ಸಮೃದ್ಧಿಯನ್ನು ನೀಡಲಿ. ಮುಂದೆ ಗಣೇ ಗೌರಿ ಗಣೇಶ ಹಬ್ಬ ಸಹ ಎಲ್ಲರಿಗೂ ಒಳ್ಳೆಯದು ಮಾಡಲಿ ಅಂತ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ. ನಮ್ಮ ಸ್ನೇಹಿತರಾದ ರಮೇಶ್ ಅಣ್ಣನವರಿಗೂ ಸದಾ ಸರ್ವದಾ ಅವರ ಮನೋ ಕಾಮನೆಗಳು ಈಡೇರಲಿ ಅಂತೇಳಿ ನಾವು ಆಶಿಸ್ತೀವಿ. ಅವರೇನು ಹೊಸದಾಗಿ ತೋರಿಕೆಗೋ ಮತ್ತೊಂದಕ್ಕೋ ಅವ್ರು ಮಾಡೋ ಅವಶ್ಯಕತೆಯೇ ಇಲ್ಲ. ಈಗ ಇಷ್ಟು ಜನ ಇದ್ದೀವಿ ನಾವು ಅವ್ರ ಜೊತೆ ಅಂದರೆ ಅವರು ಅದನ್ನು ಅವ್ರು ಅನ್ಕೊಂಡಿಲ್ಲ, ನಾನು ಮಾಡ್ತಾ ಇದ್ದೀನಿ ಅಂತಲೂ ಅನ್ಕೊಂಡಿಲ್ಲ. ಅವ್ರದ್ದು ದಿನನಿತ್ಯದ ಕೆಲಸದ ಒಂದು ಭಾಗ ಆಗಿದೆ ಅದನ್ನು, ಅದು ಅದ್ರ ಪಾಡಿಗೆ ಆಗ್ತಾ ಇದೆ. ಈಗ ಯಾರ ತಾವು ನೋಡಿರ್ತೀರ, ಈ ತೋರಿಕೆಗೆ ಮಾಡೋರು ಅಥವಾ ಈ ರಾಜಕೀಯ ಕೆಲವು ಈಗೀಗ ಮುಂಬ ಬರ್ತಕ್ಕಂಥವ್ರು ಮೂರು ದಿನ ಯಾವುದೋ ಒಂದು ಸೇವೆ ಮಾಡೋದು, ಯಾವುದೋ ಒಂದು ಊಟವನ್ನು ಇಲ್ಲ ಮತ್ತೊಂದು ಇಲ್ಲ ಏನೋ ಒಂದು ಆ ದಿನ ಕೊಡೋದು, ಅದನ್ನು ಪ್ರಚಾರ ತಗೊಳ್ಳೋದು, ತಮ್ಮ ಸೋಷಿಯಲ್ ಮೀಡಿಯಾಗಳಲ್ಲಿ ಹಾಕೊಳ್ಳೋದು, ಫೇಸ್ಬುಕ್ಕಲ್ಲಿ ಹಾಕೊಳ್ಳೋದು, ಇದೇ ಇವಾಗ ಹೆಚ್ಚಾಗಿರೋ ಸಮಯದಲ್ಲಿ ನಮ್ಮ ರಮೇಶ್ ಅಣ್ಣನ ರಮೇಶ್ ಅಣ್ಣನಂಥವ್ರು ಯಾವುದೇ ಗೋಜಿಗೆ ಹೋಗದೆ, ಈಗ ತಾವು ಬಂದ್ರಿ ನಮ್ಮ ತಮ್ಗೆ ಹೇಳ್ತಾ ಇದ್ದೀವಿ, ಗೊತ್ತಾಗ್ತಾ ಇದೆ, ಇಲ್ಲ ಅದನ್ನು ಬಯಸೋದಿಲ್ಲ ಅವರು. ಪ್ರತಿದಿನ ಅವ್ರಿಗೆ ಅದೊಂದು ಭಾಗ ಆಗಿದೆ, ಅವ್ರ ಕೆಲಸದ ಭಾಗವಾಗಿದೆ ಅವ್ರಿಗೆ. ಹಂಗಾಗಿ ಅವರು ಸೇವೆನೂ ಸಹ ಅವ್ರ ವೃತ್ತಿಯ ಭಾಗ ಮಾಡ್ಕೊಂಡಿದ್ದಾರೆ. ಅದು ಅವ್ರ ದೊಡ್ಡ ಗುಣ. ಮಹೇಶ್ ಅಂತ. ನಾನು ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಪೊಲೀಸ್ ಇಲಾಖೆಯಲ್ಲಿ ಹೆಡ್ ಕಾನ್ಸ್ಟೇಬಲ್ ಆಗಿದ್ದೇನೆ, ಅವರ ಮಿತ್ರನಾಗಿದ್ದೇನೆ. ಅದು ನನ್ನ ಖುಷಿ.